ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಇದು ಭಾನುವಾರದ ಬೆಳಗ್ಗೆ ಆಗಿ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆನೇ ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಪ್ಲೈನ್ ಪುಳಿಯೋಗರೆ. ರೈಸ್ ಹತ್ರ ರೆಡಿಯಾಗಿತ್ತು ಫ್ರೆಂಡ್ಸ್. ಅವಾಗ ಗೊಜ್ಜು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ಈ ಥರ. ಅದಕ್ಕೆ ಈರುಳ್ಳಿ ಏನೂ ಹಾಕಿಲ್ಲ ಫ್ರೆಂಡ್ಸ್, ಹಂಗೆ ಪುಳಿಯೋಗರೆ ಪ್ಯಾಕೆಟ್, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಖಾರದ ಪುಡಿ ಹಾಕಿ ಮಾಡಿದ್ದೀನಿ. ಈ ಥರ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಕಡಲೆ ಬೀಜ ಸತ್ತ ಎಣ್ಣೆಲಿ ಕರೆದಿಟ್ಕೊಂಡಿದ್ದೆ, ಲಾಸ್ಟಲ್ಲಿ ಹಾಕ್ಕೊತಿದ್ದೀನಿ. ನಾನು ಕೈಯಲ್ಲೇ ಕಲಿಸ್ಕೊತಿದ್ದೀನಿ ಫ್ರೆಂಡ್ಸ್, ಸ್ಪೂನಲ್ಲೆಲ್ಲ ಕಲಸಿದ್ರೆ ಅಷ್ಟು ಸರಿ ಅನಿಸಲ್ಲ, ಅದಕ್ಕೆ ಸ್ವಲ್ಪ ಕೈಯಲ್ಲೇ ಕಲಿಸ್ಕೊತಿದ್ದೀನಿ. ಯಾರು ಏನು ಅಂದ್ಕೋಬೇಡಿ. ಕೈಯಲ್ಲಿ ಕಲಸಿದ್ರೆ ತುಂಬ ಟೇಸ್ಟ್ ಇರುತ್ತೆ ಸ್ಪೂನ್ಗಿಂತನೂ. ತುಂಬ ಅನ್ನ ಉದುದ್ರಾಗಿದ್ದರೆ ಸ್ಪೂನಲ್ಲಿ ಕಲ್ಸ್ಕೊಬೋದು, ಸ್ವಲ್ಪ ಮೆತ್ತಗಾಗಿತ್ತು ಅನ್ನ, ಹಂಗಾಗಿ ಕೈಯಲ್ಲೇ ಕಲಿಸ್ಕೊಂಡೆ. ಅದಾದಮೇಲೆ ಊಟಕ್ಕೆ ಸತ ರೆಡಿ ಮಾಡ್ಕೊಂಡೆ. ಬೆಳಗ್ಗೆನೇ ಟಿಫನ್ಗೆ ರೆಡಿ ಮಾಡ್ಕೊಂಡೆ. ಸ್ವಲ್ಪ ಗೆಣಸಿತ್ತು ಬೇಯಿಸಿದ್ದೆ, ಅದನ್ನು ಸ್ವಲ್ಪ ಹಾಲು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಟಿಫನ್ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊತಿದ್ದೀನಿ. ಮತ್ತು ಸಂಜೆ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಫ್ರೆಂಡ್ಸ್. ಸಂಡೇ ಅಂದರೆ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆನೇ ಎಲ್ಲ ಗ್ಯಾಸು ಎಲ್ಲ ಒರೆಸ್ಕೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ರೈಸ್ ಮಾಡುವಾಗ ಕುಕ್ಕರಲ್ಲಿ ಉಕ್ಕುತ್ತೆ ಫ್ರೆಂಡ್ಸ್, ಹಂಗಾಗಿ ಇದೆಲ್ಲ ಗ್ಯಾಸ್ ಫುಲ್ಲು ಗಲೀಜು ಅನಿಸ್ಬಿಡುತ್ತೆ, ಎಷ್ಟು ತೊಳೆದ್ರೂ ಹಂಗೇನೆ. ಮತ್ತು ಪಾತ್ರೆ ಎಲ್ಲ ಆಗಿತ್ತು, ಚಿಕ್ಕ ಪುಟ್ಟ ಪಾಪು ಊಟ ಮಾಡಿಸ್ತಿರೋ ಫ್ರೆಂಡ್ಸ್, ಅದು ಪ್ಲೇಟು ಎಲ್ಲ ಜಾಸ್ತಿನೇ ಇತ್ತು. ಹಂಗಾಗಿ ಪಾತ್ರೆ ಸತ ವಾಶ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಹಾಕ್ಬಿಟ್ಟು ಫಸ್ಟು ಗ್ಯಾಸ್ ಎಲ್ಲ ನೀಟಾಗಿ ತೊಳೆದಿಟ್ಕೊತಿದ್ದೀನಿ. ಫಸ್ಟು ಹೆಣ್ಮಕ್ಳಿಗೆ ಇದೇ ಕೆಲಸ ಫ್ರೆಂಡ್ಸ್. ಅಕ್ಕಿ ಅನ್ನ ಏನಕ್ಕನ ಇಡ್ತೀವಲ್ಲ ಫ್ರೆಂಡ್ಸ್, ಅವಾಗ ಎಷ್ಟು ಉಕ್ಕಿ ಉಕ್ಕಿ ಸುಮ್ಮನೆ ಗ್ಯಾಸ್ ಮೇಲೆಲ್ಲ ಹರಿದೋಗ್ಬಿಡುತ್ತೆ. ಕುಕ್ಕರ್ ಬೆಲ್ಟ್ ಸತ ಚೇಂಜ್ ಮಾಡಿಸ್ದೆ ಎರಡು ಸಲ, ಆದ್ರೂ ಅದಕ್ಕೆ ಸರಿಯೇ ಆಗಲಿಲ್ಲ. ಅದು ಹೊಸ ಕುಕ್ಕರ್ ಫ್ರೆಂಡ್ಸ್, ಆದರೂ ಈ ಥರ ಆಗುತ್ತೆ. ಚಿಕ್ಕ ಕುಕ್ಕರ್ ಅದು, 2 ಲೀಟ್ರದು. ಅದಾದಮೇಲೆ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊತಿದ್ದೀನಿ. ಒಂದು ಸತ ನೀಟಾಗಿ ಗುಂಜಲೆಲ್ಲ ಉಜ್ಜಿಟ್ಕೊಂಡು ಇವಾಗ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿಟ್ಕೊತಾ ಇದ್ದೀನಿ. ಆವಾಗಿಂದ ಆವಾಗಲೇ ಒರೆಸ್ಬಿಟ್ರೆ ಗ್ಯಾಸ್ ಕ್ಲೀನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಒರೆಸಿಲ್ಲ ಅಂದರೆ ತುಂಬ ಗಲೀಜು ಗಲೀಜಾಗಿ ಕಾಣಿಸ್ತಿರುತ್ತೆ. ಯಾರಾದ್ರು ನೋಡಿದವರು ಇದೇನಪ್ಪ ಇಷ್ಟಕ್ಕೊಂದು ಉಕ್ಕಿ ಇಷ್ಟಕ್ಕೊಂದು ಗಲೀಜಿದ್ರು ಒರೆಸ್ದಂಗೆ ಹಂಗೆ ಇಟ್ಕೊಂಡಿದ್ದಾರಲ್ಲ ಅಂತ ಅಂದ್ಕೊತಾರೆ. ಅವ್ರು ಹಂಗೆ ಅಂದ್ಕೊಳೋಕ್ಕಿಂತ ನಾವೇ ಒಂದು ಸ್ವಲ್ಪ ಮುಂಚೆನೇ ಕ್ಲೀನಾಗಿ ಇಟ್ಕೊಳ್ಳೋದು ಬೆಟರ್ ಅನಿಸುತ್ತೆ. ಹಾಗಾಗಿ ಕ್ಲೀನಾಗಿ ಒಂದು 2-3 ಸತಿ ಬಟ್ಟೆ ವಾಶ್ ಮಾಡಿ ಇಟ್ಕೊಂಡು ಮತ್ತೆ ಗ್ಯಾಸೆಲ್ಲ ಒರೆಸಿಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಗ್ಯಾಸೆಲ್ಲ ಒರೆಸ್ತಾ ಇದ್ದೀನಿ ಫ್ರೆಂಡ್ಸ್. ವೀಡಿಯೋ ಅಷ್ಟು ಕ್ಲಿಯರಿಟಿಯಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಬ್ಲರ್ ಥರ ಇದೆ. ಆ ಕ್ಯಾಮ್ರಾದಲ್ಲಿ ಸ್ವಲ್ಪ ಜಿಡ್ಡೇನೋ ಕೂತ್ಕೊಂಡಿದೆ ಅನ್ಸುತ್ತೆ ಫ್ರೆಂಡ್ಸ್, ಅದಕ್ಕೆ ಆ ಥರ ಕಾಣಿಸ್ತಿದೆ. ಇಲ್ಲಾಂದರೆ ನಾರ್ಮಲಾಗಿ ಕ್ಲಿಯರಿಟಿಯಾಗಿ ಕಾಣಿಸುತ್ತೆ. ಸ್ವಲ್ಪ ಕೆಲಸ ಮಾಡ್ಕೊಂಡು ಮೊಬೈಲ್ ಮುಟ್ಟಿರ್ತೀವಲ್ಲ, ಹಾಗಾಗಿ. ಮತ್ತು ಪಾತ್ರೆ ಸತ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಮತ್ತೆ ನನಗೆ ಸಂಜೆಗೆ ಈಸಿ ಆಗುತ್ತೆ. ಮತ್ತು ಮಧ್ಯಾಹ್ನ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹೊರಗಡೆ ಹೋದರು, ಹಾಗಾಗಿ ನಮಗೆ ಮಧ್ಯಾಹ್ನಕ್ಕೂ ಪುಳಿಯೋಗರೆನೇ ಆಯಿತು. ಇನ್ನೇನು ಪಾಪು ನಾನು ಇಬ್ಬರೇ ಇರೋದಲ್ಲ, ಹಾಗಾಗಿ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದರೆ ಆಯಿತು. ಮತ್ತು ಮಾಡಿದ್ರೂ ವೇಸ್ಟ್ ಆಗುತ್ತೆ ಫ್ರೆಂಡ್ಸ್, ಸುಮ್ಮನೆ ಮಾಡಿ ವೇಸ್ಟ್ ಮಾಡೋಕ್ಕಿಂತ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡೋದು ವಾಸಿ ಅಂತ ಅಂದ್ಕೊಂಡು ನಾನು ಅದೇ ಪುಳಿಯೋಗರೆ ತಿನ್ಕೊಂಡೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದಿಟ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಪಾತ್ರೆ ಇದೆ. ಫುಲ್ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದ್ದರೆ ಮನ್ಸಿಗೆ ಒಂದು ಕಂಫರ್ಟಬಲ್ಲು, ಮತ್ತು ಸಂಜೆ ಅಡುಗೆ ಮನೆಗೆ ಬಂದ್ರೂ ಒಂದು ಕೆಲಸ ಮಾಡೋಕ್ಕೆ ನಮಗೆ ಮೋಟಿವೇಶನ್ ಅನಿಸುತ್ತೆ. ಇಲ್ಲಾಂದರೆ ಯಪ್ಪ ದೇವರೇ ಏನು ಇಷ್ಟಕ್ಕೊಂದು ಹಿಂಗೆ ಪಾತ್ರೆ ಎಲ್ಲ ಬಿದ್ದಿದೆ, ಯಾರು ಮಾಡ್ತಾರೆ ಅಂತ ಬೋರ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಆಗಿನ ತಕ್ಷಣ ಆಗಿನ ಪಾತ್ರೆ ಕ್ಲೀನ್ ಮಾಡ್ಕೊಂಬಿಟ್ರೆ ಮುಗೀತು. ಸ್ವಲ್ಪ ಕುಡಿಯೋಕ್ಕೆ ನೀರು ಎತ್ತಿಟ್ಕೊಂಡು, ನೀರು ಕುಡಿಯೋಂಗಾಗಿತ್ತು ಅಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಎತ್ತಿಟ್ಕೊಂಡೆ. ಅದಾದಮೇಲೆ ಒಡವೆ ಅಂಗಡಿಗೆ ಹೋಗಿದ್ವಿ ಫ್ರೆಂಡ್ಸ್. ನನ್ನ ಮಗಂದು ಕಿವಿ ಓಲೆ ಮುರಿದೋಗಿತ್ತು, ಮುರ ಟೈಪ್ ತೊಗೊಂಡಿದ್ದೆ, ಅದು ಮುರಿದೋಯ್ತು ಅಂತ ಹೋಗ್ಬಿಟ್ಟು ಇದನ್ನು ತೊಗೊಂಡು ಬಂದೆ. ಇದನ್ನು 1500 ರೂಪಾಯಿನ ತೊಗೊಂಡ್ರು ಎರಡಕ್ಕೆ.
ಚೆನ್ನಾಗಿದೆಯಾ ನೋಡಿ ಫ್ರೆಂಡ್ಸ್. ಈ ಕಡೆ ನೀಟಾಗಿ ಕಾಣಿಸ್ತಿಲ್ಲ, ತೋರಿಸ್ತೀನಿ ರೀ ಒಂದು ಸತಿ ಕ್ಲಿಯರಿಟಾಗಿ. ಸ್ಟಾರ್ ಥರ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ತೊಗೊಂಡಿದ್ದೀನಿ ನೋಡಿ. ಎಷ್ಟು ಚಿಕ್ಕದಿದೆ, ಗೋಲ್ಡ್ ರೇಟ್ ಎಷ್ಟೊಂದಾಯಿತು, ಇದಕ್ಕೇ 1,500 ಆಯಿತು. ನಾನು ಎಷ್ಟು ಟ್ರೈ ಮಾಡಿದ್ರು ನನ್ನ ಮಗ ಮಾತ್ರ ಕಿವಿಯೋಲೆ ಹಾಕಿಸ್ಕೊಂಡ್ಲೇ ಇಲ್ಲ. ನೈಟೆಲ್ಲ ಟ್ರೈ ಮಾಡಿದೆ ಫ್ರೆಂಡ್ಸ್, ಆದ್ರೂ ಅವನೇನು ಹಾಕೋಕೆ ಹೋದೆ, ಎಷ್ಟು ಹಾಕಿದ್ರು ಹಾಕಿಸ್ಕೊಳ್ಳಿಲ್ಲ. ಮಲಗಿರೋ ಟೈಮಲ್ಲೆಲ್ಲ ಹಾಕೋಕೆ ಹೋದೆ, ಹಾಕಿಸ್ಕೊಳ್ತಾನೆ ಇಲ್ಲ. ಕಿವಿ ಮಾತ್ರ ಮುಟ್ಟೋಕ್ಕೆ ಬಿಡ್ತಾ ಇರಲಿಲ್ಲ ಅವನು, ಕಿವಿ ಮಾತ್ರ ಮುಟ್ಟೋಕ್ಕೆ ಬಿಡ್ತಾ ಇರಲಿಲ್ಲ ಫ್ರೆಂಡ್ಸ್. ಆದ್ರೂ ಹೆಂಗೋ ಹಿಂಸೆ ಮಾಡಿ ಹಾಕೋಕೆ ಹೋದ್ರು ಹಾಕಿಸ್ಕೊಳ್ಳಿಲ್ಲ. ಏನು ತೂತ ಏನಾದರೂ ಉಣೋಗಿತ್ತೋ ಏನೋ ಗೊತ್ತಾಗಿಲ್ಲ, ಮತ್ತೆ ಸುಮ್ಮನೆ ಆಗೋದೆ, ಪಾಪ ಪಾಪಗೆ ನೋವಾಗುತ್ತೆ ಜಾಸ್ತಿ ಅಂತ. ಅದಾದಮೇಲೆ ಬಟ್ಟೆ ಸತ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಮಧ್ಯಾಹ್ನ 3 ಗಂಟೆ ಆಯಿತು, ಬಟ್ಟೆ ವಾಶ್ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ಬಿಸಿಲಲ್ಲಿ ಹೋಗಿ ಬಂದೆ ಅಂತ ಸ್ವಲ್ಪ ರೆಸ್ಟ್ ತಗೊಂಡಿದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತೆ ಬಟ್ಟೆ ವಾಶ್ ಮಾಡೋಣ ಅಂತ ಬಂದೆ. ಬಟ್ಟೆ ಎಲ್ಲ ವಾಶ್ ಮಾಡಿದೆ ಫ್ರೆಂಡ್ಸ್, ಕೈಯಲ್ಲೇ ಹ್ಯಾಂಡ್ ವಾಶ್ ಮಾಡಿದ್ದೀನಿ. ಇಲ್ಲೇ ಮಿಷಿನ್ ಮೇಲೆ ಹಾಕಿದ್ದೀನಿ, ಸ್ವಲ್ಪ ನೀರು ಇಳ್ಕೊಳ್ಳಿ ಅಂತ. ನೀರೆಲ್ಲ ಇಳ್ಕೊಂಡ್ರೆ ಸ್ವಲ್ಪ ಎತ್ಕೊಂಡು ಹೋಗೋಕೆ ಈಸಿ ಆಗುತ್ತೆ. ಎಷ್ಟು ಬಟ್ಟೆ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಬಿಸಿಲು ಅಂದರೆ ಬಿಸಿಲು ಫ್ರೆಂಡ್ಸ್, 5 ಗಂಟೆ ಆದರೂ ಬಿಸಿಲು ಏನು ಕಮ್ಮಿನೇ ಆಗಿಲ್ಲ. 3 ವಯರ್ಗಾಯಿತು ಬಟ್ಟೆ, ಅಷ್ಟು ಬಟ್ಟೆ ಆಗಿತ್ತು ಎರಡೇ ದಿನಕ್ಕೆ ಫ್ರೆಂಡ್ಸ್. ಮತ್ತೇನು ಜಾಸ್ತಿ ದಿನವೂ ಬಿಟ್ಟಿಲ್ಲ ನಾನು. ಅಷ್ಟರಷ್ಟಿಗೆ ಇಷ್ಟು ಬಟ್ಟೆ ಆಗಿತ್ತು. ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕ್ಬಿಟ್ಟು ಬಂದೆ. ಕೈಯಲ್ಲಿ ವಾಶ್ ಮಾಡಿದ್ರೆ ಒಂಥರ ಕ್ಲಿಯರಿಟಿಯಾಗಿ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಒಂಥರ ಮಿಷಿನಲ್ಲಿ ಹಾಕೋದು ಯಾಕೋ ಬಟ್ಟೆ ಕ್ಲೀನಾಗಿ ಕ್ಲೀನೇ ಆಗ್ತಾಯಿಲ್ಲ. ಅದಾದಮೇಲೆ ಗಿಡಗಳಿಗೆಲ್ಲ ನೀರು ಹಾಕಿದ್ರು, ಹೂವೆಲ್ಲ ಬಿಟ್ಟಿತ್ತು ಫ್ರೆಂಡ್ಸ್. ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋದೆ, ಅದು ಸತ ಚೆನ್ನಾಗಿ ಹೂವು ಬಿಟ್ಟಿತ್ತು ನೋಡಿ ಫ್ರೆಂಡ್ಸ್. 4 ಹೂವು ಬಿಟ್ಟಿದೆ, ಡೈಲಿ ಒಂದೊಂದು ಬಿಡುತ್ತೆ. ಕೆಳಗಡೆ ಮನೇಲಿ ಗಿಡ, ಆದ್ರೂ ಅವ್ರು ಇಲ್ದಾಗ ನಾನೇ ನೀರು ಹಾಕ್ತೀನಿ. ಇವಾಗ ಸಂಜೆಗೆ ಸೋಯಾಬೀನ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಸೋಯಾಬೀನು, ಮ್ಯಾಗಿ ಮಸಾಲ. ಇದು ನುಚ್ಚಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನುಚ್ಚಕ್ಕಿಯಲ್ಲಿ ಪಲಾವ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಮತ್ತು ಈ ಕಡೆ ಬಜ್ಜಿ ಸತ ಮಾಡ್ಕೊಳ್ಳೋಣ ಅಂತ ಬಜ್ಜಿ ಹಿಟ್ಟು ಸತ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಸತ ಇಟ್ಕೊಂಡಿದ್ದೆ ಹೆಚ್ಚಿಟ್ಟು. ಇವಾಗ ಎಲ್ಲ ಬಜ್ಜಿ ಎಲ್ಲ ಬಿಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ನೀಟಾಗಿ ಕಾದಿದ್ರೆ ಬಜ್ಜಿ ಸೂಪರಾಗಿ ಬರುತ್ತೆ. ಅದಾದಮೇಲೆ ಪಲಾವ್ ಸತ ರೆಡಿಯಾಗಿತ್ತು. ಇವಾಗೆಲ್ಲ ನಮ್ಮ ಮನೆಯವರು ಅಷ್ಟೊತ್ತಿಗೆ ಬಂದರು, ಮಿಕ್ಸ್ ಮಾಡ್ತಾಯಿದ್ದಾರೆ. ಒಂದ್ಸತಿ ನುಚ್ಚಕ್ಕಿಯಲ್ಲಿ ಪಲಾವ್ ಮಾಡಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಕೋಲ್ಡ್ ಥರ ಅನ್ನಿಸ್ತಾ ಇದೆ, ಹಾಗಾಗಿ ಕ್ಲಿಯರಿಟಾಗಿ ಕೇಳಿಸ್ತಾ ಇಲ್ಲ ನಾವು ವಾಯ್ಸು. ಎಷ್ಟು ಸೂಪರಾಗಿದೆ ನೋಡಿ ಫ್ರೆಂಡ್ಸ್, ಉದುದ್ರಾಗ ಉದುದ್ರಾಗ ಸಖತ್ತಾಗಿತ್ತು. ಮತ್ತು ಟೇಸ್ಟು ಸತ ಅಷ್ಟೇ ಚೆನ್ನಾಗಿರುತ್ತೆ, ನುಚ್ಚಕ್ಕಿ ಥರ ಅನ್ಸೋದೇ ಇಲ್ಲ. ಒಂದ್ಸತಿ ನೀವು ಮನೇಲಿ ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ ಉದುರುದ್ರಾಗೆ. ಅದ್ರ ಜೊತೆಗೆ ಬಜ್ಜಿ, ಮೊಸರು ಬಜ್ಜಿ ಈ ಥರ ಏನಾದ್ರು ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ. ನಾನು ಬಜ್ಜಿ ಮಾಡಿದ್ದೆ, ಮೊಸರು ಬಜ್ಜಿ ಏನು ಮಾಡೋಕ್ಕೋಗಲಿಲ್ಲ. ಈ ವಿಡಿಯೋನ ನಾನು ಇಲ್ಲ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಫ್ರೆಂಡ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.